ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ರ? ಎಲ್ಲರೂ ಆರಾಮಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ ಮಾಡ್ತಾ ಇವತ್ತಿನ ಮತ್ತೊಂದು ಅಪ್ಡೇಟ್ ಏನಪ್ಪ ಅಂತಂದರೆ, ಈ ತಿಂಗಳೇ ಒಂದು ಮೊಬೈಲು ಲಾಂಚ್ ಆಗ್ತಿದೆ. ಅದು ಯಾವ ಯಾವ ಮೊಬೈಲ್ ಅಂತಂದರೆ ಒಪ್ಪೋ ಕಡೆಯಿಂದ oppo k13x. ಆ ಮೊಬೈಲು ಇನ್ನೂ ಈ ತಿಂಗಳ 23ನೇ ತಾರೀಕಿಗೆ ಲಾಂಚ್ ಆಗ್ತಿದೆ. ಆದರೆ ಅದ್ರ ಬಗ್ಗೆ ಸ್ಪೆಸಿಫಿಕೇಷನ್ನು ತಿಳ್ಕೊಂಡು ಬಂದಿದ್ದೀನಿ ಇವತ್ತು. ಅದ್ರ ಬಗ್ಗೆ ಒಂಚೂರು ಚಿಕ್ಕ ಮಾಹಿತಿ ಕೊಡ್ತೀನಿ ಅಷ್ಟೇ. ಈಗ ಮೊದಲನಾಗಿ ಆ ಮೊಬೈಲ್ ಬಗ್ಗೆ ಮಾತಾಡಿದ್ವಿ ಅಂತಂದರೆ ಡೈರೆಕ್ಟ್ ಡಿಸ್ಪ್ಲೇಗೆ ಹೋಗೋಣ. ಡಿಸ್ಪ್ಲೇ ಬಂದ್ಬಿಟ್ಟು 1000 ನೀಟ್ಸ್ ಪೀಕ್ ಬ್ರೈಟ್ನೆಸ್ ಇರುತ್ತೆ. ಮತ್ತು ಅದಲ್ಲದೆ ಮತ್ತು 120 ಹರ್ಟ್ಸ್ ರಿಫ್ರೆಶ್ ರೇಟ್ ಕೊಡ್ತಿದ್ದಾರೆ. ಅಂದರೆ ಅದು ಡಿಸ್ಪ್ಲೇ ಇಂಚಸ್ಸು ಎಷ್ಟು ಅಂತಂದು ಸ್ಪೆಸಿಫಿಕೇಷನ್ ತೋರಿಸ್ಲಿಲ್ಲ ಅದು. ಹಂಗಾಗಿ ಒಂದು ಸಿಕ್ಕ ಮಾಹಿತಿ ಸಿಕ್ತು. ಅದು ಪೀಕ್ ಬ್ರೈಟ್ನೆಸ್ಸು ಅಂತಂದರೆ ನೀವು ಬಿಸಿಲಿಗೆ ಹೋದ್ರೂ, ನೀವು ಬ್ರೈಟ್ನೆಸ್ ಫುಲ್ ಇಟ್ಕೊಂಡ್ರೂ ಒಂದು ರೀತಿಯಲ್ಲಿ ಫುಲ್ಲು ಬ್ರೈಟ್ನೆಸ್ ಕಾಣುತ್ತೆ. ನೀವು ಮನೆಯೊಳಗೆ ಕೂತ್ಕೊಂಡಾಗ, ನೆರಳಲ್ಲಿ ಕೂತ್ಕೊಂಡಾಗ ಹೆಂಗೆ ಬ್ರೈಟ್ನೆಸ್ ಕಾಣುತ್ತೋ ಹಂಗೆ ಬಿಸಿಲಲ್ಲಿ ಹೋದ್ರೂ ಅದೇ ರೀತಿ ಬ್ರೈಟ್ನೆಸ್ ಕಾಣುತ್ತೆ ಲೈಟಾಗಿ. ಅಂದರೆ ಸೇಮ್ ಅದೇ ರೀತಿ ಏನೋ ಎಕ್ಸ್ಪೀರಿಯೆನ್ಸ್ ಇರಲ್ಲ ನಿಮಗೆ. ಮತ್ತು 45 ವಾಲ್ಟು ಸೂಪರ್ ಫಾಸ್ಟ್ ಚಾರ್ಜರ್ ಕೊಡ್ತಿದ್ದಾರೆ. ಮತ್ತು ಅರ್ಧ ಗಂಟೆಯಲ್ಲಿ 39 ನಿಮಿಷದಲ್ಲೇ ಫುಲ್ ಚಾರ್ಜ್ ಆಗಿಬಿಡುತ್ತಂಥದ್ದು, ಆ ರೀತಿ ಕೊಡ್ತಿದ್ದಾರೆ. ಮತ್ತು ಸ್ಪ್ಲ್ಯಾಶ್ ಟಚ್ ಮತ್ತು ಗ್ಲೇವ್ ಟಚ್ ಅವೆರಡು ಕೊಡ್ತಿದ್ದಾರೆ. ಅವೆರಡು ಏನಪ್ಪ ಅಂತಂದರೆ, ನೀವು ಕೈಗೆ ಏನಾದರೂ ಈಗ ಬಟ್ಟೆ ಇರ್ಬೋದು, ಮತ್ತು ಗ್ಲೌಸ್ ಹಾಕ್ಕೊಂಡಿರ್ಬೋದು, ಅಂಥವ್ರು ಏನಾದರೂ ನೀವು ಆ ಮೊಬೈಲ್ ಅದರಲ್ಲಿ ಅದು ಹಾಕ್ಯಂಡು ಯೂಸ್ ಮಾಡ್ತೀರ ಅಂತಂದಮೇಲೆ ಅದು ಚೆನ್ನಾಗಿ ವರ್ಕ್ ಮಾಡುತ್ತೆ. ಅದಕ್ಕೆ ಗ್ಲೌ ಟಚ್ ಅಂತ ಅಂತಾರೆ. ಮತ್ತು ಅದೇ ರೀತಿಯಾಗಿ ಮತ್ತೆ ಡ್ಯಾಮೇಜ್ ಪ್ರೂಫ್ ಅಂತದು, ಹೈಟು ಅಷ್ಟು ಹೈಟಿಂದನೂ ಬಿದ್ರೂ ಏನೂ ಆಗಲ್ವಂಥದ್ದು. ಅಂದರೆ ಅದು ಟೆಸ್ಟ್ ಮಾಡಿದಾರಂತೆ ಕಂಪ್ನಿಯವರು. ಈಗ ಅದು ಹೇಳ್ಕತ್ತಾರೆ ಡ್ಯಾಮೇಜು ಪ್ರೂಫ್ ಅಂತಂದು. ಈಗ ಅದು ಲಾಂಚ್ ಆದಮೇಲೆ ಗೊತ್ತಾಗುತ್ತೆ ಡ್ಯಾಮೇಜ್ ಪ್ರೂಫ್ ಹೌದಾ ಅಲ್ವಾ ಅಂತಂದು. ಈಗ ಮತ್ತು ಆ ಮೊಬೈಲ್ ನೀವು ತಗೊಂಡ್ಮೇಲೆ ಟೆಸ್ಟ್ ಮಾಡೋಕ್ಕೇನು ಹೋಗ್ಬೇಡ್ರಿ. ಯಾಕಂತಂದರೆ ಮುಂಚೆನೇ ಟೆಸ್ಟ್ ಮಾಡಿರೋರು, ಲೈವಲ್ಲಿ ಟೆಸ್ಟ್ ಮಾಡಿರೋರು ಯಾರಾದ್ರು ಇದ್ದರೆ ಮಾತ್ರ ಟೆಸ್ಟ್ ಮಾಡಿರಿ. ಈಗ ಸುಮ್ಮ ಸುಮ್ಮನೆ ಕಂಪ್ನಿಯವ್ರು ಹೇಳ್ತಾರೆ ಅಂತಂದಮೇಲೆ ಅದ್ರ ತಕ್ಕಂಗೆ ನೀವು ಮತ್ತೆ ಟೆಸ್ಟ್ ಮಾಡೋಕೆ ಹೋದರೆ ಮತ್ತೆ ಅದು ಮತ್ತೆ ಸಮಸ್ಯೆ ಆಗ್ಬೋದು. ಅದಕ್ಕೆ ಹೇಳ್ತಿದ್ದೀನಿ. ಇದರಲ್ಲಿ ಮತ್ತೆ IP65 water and dust resistant ಕೊಡ್ತಿದ್ದಾರೆ. ಅಂದರೆ ನೀರಲ್ಲಿ ಬಿದ್ರೂ ಮತ್ತು ಡಸ್ಟ್ ಲೈಟಾಗಿ ಬಿದ್ರೂ ಏನೂ ಆಗಲ್ವಂತೆ. ಹಂಗೆ ಅಂತಂದರೆ ಮತ್ತೆ ನೀವು ಫುಲ್ಲು ಇಡೀ ದಿನ ನೀರಲ್ಲೇ ಮುಳುಗಿಸಿ ಇಡಬೇಡ್ರಿ ಮೊಬೈಲು. ಮತ್ತು ಅದು ವಾಟರ್ ಪ್ರೂಫ್ ಅಂತಂದರೆ IP68 ಕೊಟ್ಟಿಲ್ಲ, ಬರೀ IP65 ಅಷ್ಟೇ ಕೊಟ್ಟಿದ್ದಾರೆ. ಅದಕ್ಕೆ ಈಗ ಸಡನ್ನಾಗಿ ನೀರಾಗಿ ಬಿತ್ತು ಮೊಬೈಲು ಅಂತಂದರೆ ಎತ್ಕೊಂಡ್ರೆ ಏನೂ ಆಗಲ್ಲ. ಅದೇ ರೀತಿ ನೀವು ವಾಟರ್ ಪ್ರೂಫ್ ಅಂತಂದು ಹೆಂಗೆ ಬೇಕು ಹಂಗೆ 1 ಗಂಟೆ 2 ಗಂಟೆ ಹಂಗೆ ಬಿಡಬೇಡ್ರಿ ಮೊಬೈಲು ನೀರೊಳಗೆ, ಮತ್ತು ಹಾಳಾಗೋಗುತ್ತೆ. ಮತ್ತು ಅದಲ್ಲದೆ 6000 mAh battery ಕೊಟ್ಟಿದ್ದಾರೆ. 6000 mAh battery ಅಂತಂದರೆ ಇಡೀ ದಿನ ಒಂದು 2 ದಿನ ಬರುತ್ತೆ 6000 mAh ಅಂತಂದರೆ. ನೀವೇನಾರು ನಾರ್ಮಲ್ಲು ವಾಟ್ಸಪ್ಪು, ಇನ್ಸ್ಟಾಗ್ರಾಮು ಅವು ಏನಾರು ಸಣ್ಣ ಪುಟ್ಟ ಯೂಸ್ ಮಾಡ್ತಿದ್ರೆ 6000 mAh battery ಅಂತಂದರೆ ನಿಮಗೆ 2 ದಿನ ಬರುತ್ತೆ. ನೀವೇನಾರು ಗೇಮರ್ಸ್ ಆಗಿದ್ದರೆ ಒಂದಿನ ಬರ್ಬೋದು. ಡೈರೆಕ್ಟ್ ಕ್ಯಾಮ್ರಾಗೆ ಹೋದ್ವಿ ಅಂತಂದರೆ 2 ಕ್ಯಾಮ್ರಾ ಬರೋದು ಹಿಂದ್ಗಡೆ, 2 ಕ್ಯಾಮ್ರಾ, ಒಂದು ಫ್ಲ್ಯಾಶು. ಮತ್ತು ಅದಾದ ಕ್ಯಾಮ್ರಾ ಬಂದ್ಬಿಟ್ಟು 50 MP main camera ಮತ್ತು 2 MP depth camera ಕೊಡ್ತಾರೆ ಹಿಂದ್ಗಡೆ. ಫ್ರಂಟ್ ಕ್ಯಾಮ್ರಾ ಬಂದ್ಬಿಟ್ಟು 8 MP front camera ಕೊಡ್ತಿದ್ದಾರೆ. ಮತ್ತು ಅದಲ್ಲದೆ ಗೇಮರ್ಸಿಗೆ ಅಂತಂದಮೇಲೆ ಪ್ರೊಸೆಸರ್ ಯೋಚನೆ ಮಾಡೇ ಮಾಡ್ತಾರೆ. ಪ್ರೊಸೆಸರ್ ಬಂದ್ಬಿಟ್ಟು ಮೀಡಿಯಾಟೆಕ್ ಡೈಮೆನ್ಸಿಟಿ 6300 ಪ್ರೊಸೆಸರ್ ಇದೆ ಅಂತದ್ರಲ್ಲಿ. ಅಂದರೆ ಮೀಡಿಯಮ್ ಪ್ರೊಸೆಸರು, ಅದೇನು ಪವರ್ ಪ್ರೊಸೆಸರ್ ಅಲ್ಲ. 15,000 ಒಳಗಡೆ ಲಾಂಚ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನೋಡಬೇಕು, ಬಂದಮೇಲೆ ಗೊತ್ತಾಗುತ್ತೆ ಎಷ್ಟರೊಳಗೆ ಲಾಂಚ್ ಆಗುತ್ತೆ ಅಂತ ಅಂದ್ಬಿಟ್ಟು. ನಿಮಗೆ 2 ವೇರಿಯಂಟಲ್ಲಿ ಲಾಂಚ್ ಆಗ್ತಿದೆ. 4 GB RAM, 128 GB storage, ಮತ್ತು ಇನ್ನೊಂದು 6 GB RAM, 128 GB storage. ಮತ್ತು ಅವೆರಡೇ ವೇರಿಯಂಟಲ್ಲಿ ಲಾಂಚ್ ಆಗ್ತಿರೋದು ಮೊಬೈಲು. ಮತ್ತು ಇನ್ನೊಂದು ಅದೇ ಡ್ಯಾಮೇಜ್ ಪ್ರೂಫ್ ಅಂತ ಹೇಳಿದ್ನಲ್ಲ, ನೋಡಬೇಕು, ಕಾದು ನೋಡೋಣ. ಅದು ಲಾಂಚ್ ಆದಮೇಲೆ ಈಗ ಕೆಲವರು ಈಗ ಟೆಸ್ಟ್ ಮಾಡೇ ಮಾಡ್ತಾರೆ. ನೀವು ಅದು ಲಾಂಚ್ ಆದ 2-3 ದಿನ ಆದಮೇಲೆ ಬೇಕಾದ್ರೆ ನೀವು ಲೈವ್ ಪ್ರೂಫ್ ಅಂತ ಹೊಡೆದ್ರೆ, ನೀವು ಸರ್ಚ್ ಮಾಡಿದ್ರೆ ಬಂದುಬಿಡುತ್ತೆ ಯೂಟ್ಯೂಬಲ್ಲಿ. ಬೇಕಾದ್ರೆ ಅದು ನೋಡ್ಬೇಕಾದ್ರೆ ನೀವು ಬೇಕಾದ್ರೆ ನೋಡ್ಬೋದು, ಅದು ಡ್ಯಾಮೇಜ್ ಪ್ರೂಫ್ ಹೌದು ಅಲ್ವಾ ಅಂತಂದು ನೀವು ಅವಾಗ ಕನ್ಫರ್ಮೇಷನ್ ಮಾಡ್ಕೊಬೋದು. ಇವಿಷ್ಟು ಈಗ ಏನು ಹೇಳಿದೆ ಸ್ಪೆಸಿಫಿಕೇಷನು ಅಷ್ಟೇ ಮಾಹಿತಿ ಸಿಕ್ಕಿರೋದು. ಮತ್ತು ಇನ್ನೂ ಸ್ವಲ್ಪ ಅಪ್ಡೇಟ್ ಬೇಕಂತಂದರೆ ಬೇಕಾದ್ರೆ ಮೊಬೈಲ್ ಲಾಂಚ್ ಆದಮೇಲೆ ಗೊತ್ತಾಗುತ್ತೆ ಏನೇನು ಮತ್ತು ಅಪ್ಡೇಟು ಫ್ಯೂಚರು. ಮತ್ತು ಇನ್ನೊಂದು ಹೇಳೋದು ಮರ್ತೆ, AI future ಈಗ ಬರ್ತಿದ್ದಾವೆ, ಎಲ್ಲ ಮೊಬೈಲಿಗೂ ಬರ್ತಿದ್ದಾವೆ. ಈಗ ಸ್ವಲ್ಪ ಇಂಪ್ರೂವ್ ಮಾಡಿದಾರಂತೆ AI future. ಕಾದು ನೋಡೋಣ ಇದರಲ್ಲಂಥದ್ದು ಏನೇನು ಫ್ಯೂಚರು ಆ್ಯಡ್ ಮಾಡಿದ್ದಾರೆ ಅಂತಂದು ಅದು ಲಾಂಚ್ ಆದಮೇಲೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ಅದರೊಳಗೆ ಏನೇನು ಸ್ಪೆಸಿಫಿಕೇಷನ್ ತೋರಿಸ್ತೋ ಇದನ್ನೆಲ್ಲ ಏನೇನು ಮತ್ತು AI future ಬಗ್ಗೆ ಅದ್ರ ಮತ್ತು ಏನೇನು ಇಂಪ್ರೂವ್ ಮಾಡಿದ್ದಾರೆ ಕಾದು ನೋಡೋಣ. ಅದು ಲಾಂಚ್ ಆದಮೇಲೆ ಮತ್ತು ಸ್ಪೆಸಿಫಿಕೇಷನು ಇನ್ನೂ ಸ್ವಲ್ಪ ಅಪ್ಡೇಟು ಸಿಗ್ಬೋದು. ಕಂಪ್ನಿಯವರು ಡ್ರಾಪ್ ಟೆಸ್ಟ್ ಮಾಡಿದಾರಂತೆ. ಮೊಬೈಲು ಲಾಂಚ್ ಆದಮೇಲೆ ಅದು ರಿವೀಲ್ ಮಾಡ್ತಾರೆ, ಅದು ಡ್ರಾಪ್ ಟೆಸ್ಟ್ ಮಾಡಿರೋದು. ಮತ್ತು ಅದಲ್ಲದೆ ಅದು ಡ್ಯಾಮೇಜ್ ಪ್ರೂಫ್ ಹೌದಾ ಅಲ್ವಾ ಅಂತಂದು ಅದನ್ನು ಕನ್ಫರ್ಮೇಷನ್ ಆಗುತ್ತೆ. ಕಾದು ನೋಡೋಣ. 23ನೇ ತಾರೀಕಿಗೆ ಲಾಂಚ್ ಆಗ್ತಿದೆ ಮೊಬೈಲ್ ಅದು. ಕಾದು ನೋಡೋಣ ಎಷ್ಟಕ್ಕೆ ಲಾಂಚ್ ಆಗ್ತಿದೆ ಅಂತಂದು. 15,000ದ ಒಳಗೆ ಲಾಂಚ್ ಆಗುತ್ತೆ ಅಂತ ಹೇಳ್ತಿದ್ದಾರೆ, ಕಾದು ನೋಡೋಣ. ಮತ್ತು ಅದು ಮೊಬೈಲು ಲಾಂಚ್ ಆದಮೇಲೆ ಇನ್ನೊಂದು ಸರಿ ಸಪ್ರೇಟ್ ವೀಡಿಯೋ ಮಾಡ್ತೀನಿ, ಮತ್ತು ಏನೇನು ಅಪ್ಡೇಟು ಏನೇನಿದೆ, ಏನೇನು ಚೇಂಜ್ ಮಾಡಿದ್ದಾರೆ ಅಂತಂದು. ಮತ್ತು ಇದೇ ರೀತಿ ಮುಂದಿನ ಅಪ್ಡೇಟ್ಗೋಸ್ಕರ ಕಾಯ್ತೀರಿ. ಅಲ್ಲಿವರೆಗೂ take care, tata, bye bye.